ಅಬ್ಬಬ್ಬಬ್ಬಾ, ಎಷ್ಟೋ ಗಲಾಟೆ ಮಾಡ್ತೀರಾ. ಅಕ್ಕಪಕ್ಕ ಕ್ಲಾಸ್ ನಡೀತಿದೆ ಅನ್ನೋ ಕಾಮನ್ ಸೆನ್ಸ್ ಇರಲ್ವಾ ನಿಮ್ಗೆ? ಒಂಚೂರು ಡಿಸಿಪ್ಲಿನೇ ಕಲ್ತಿಲ್ಲ. ಎಸ್, ಇವಾಗ ನಿಮ್ಗೆ PT hours ಇದೆ, I know, but ನಿಮ್ಗೆ ಇನ್ನೂ ಸಿಲೆಬಸ್ ಕಂಪ್ಲೀಟ್ ಆಗದೆ ಇರೋದ್ರಿಂದ ಇವಾಗ ನಾನು ಕ್ಲಾಸ್ ತಗೋತಾ ಇದ್ದೀನಿ. So you don't have PT hours right now.
ಅಯ್ಯೋ, ಈ ಬ್ರೇಕ್ ಪೀರಿಯಡ್ ಅಲ್ಲೂ ಬಿಡಲ್ವಲ್ಲಪ್ಪ ಈ ಮ್ಯಾಮ್.
ಏ, ಏನೋ ಅದು ಗುಸು ಗುಸು ಪಿಸು ಪಿಸು ಮಾತಾಡ್ತೀಯ? ಜೋರಾಗಿ ಮಾತಾಡು. ಟೆಸ್ಟ್ ಕೊಟ್ರೆ ಚೆನ್ನಾಗಿ ಮಾಡೋದಕ್ಕಂತೂ ಆಗಲ್ಲ, ಕುತ್ಕೊಂಡು ಮಾತಾಡ್ತಾರೆ ಇಲ್ಲಿ. ನೀನು ಸ್ಕೋರ್ ಎಷ್ಟು ಮಾಡಿದ್ಯಾ ಗೊತ್ತಾ? ಟೆಸ್ಟ್ ಪೇಪರ್ ತಂದು ಬಿಸಾಕ್ಲಾ ನಿನ್ ಮುಖದ ಮೇಲೆ? ಇಡೀ ಕ್ಲಾಸಲ್ಲಿ ಇಬ್ಬರನ್ನ ಬಿಟ್ಟು ಇನ್ಯಾರು ಚೆನ್ನಾಗಿ ಮಾಡಿಲ್ಲ. ಯಾಕೆ ಅವ್ರಿಬ್ರಿಗೆ ಪಾಠ ಮಾಡಿದ್ನಾ? ಅರ್ಜುನ್, ದಿವ್ಯಾ, ಎದ್ ನಿಂತ್ಕೊಳ್ಳಿ. ಅವ್ರಿಬ್ರೇ ಇಡೀ ಕ್ಲಾಸಲ್ಲಿ ಟೆಸ್ಟ್ ಚೆನ್ನಾಗಿ ಮಾಡಿರೋದು. ಎಲ್ರು ಕ್ಲಾಪ್ಸ್ ಮಾಡಿ ಅವ್ರಿಗೆ. ಯಾ, ವೆಲ್ ಡನ್. ಹಿಂಗೆ ಚೆನ್ನಾಗಿ ಓದ್ಬೇಕು ಮಕ್ಳ. ನೋಡ್ ಕಲ್ತ್ಕೊಳ್ಳಿ ಅವ್ರನ್ನ. ಲಾಸ್ಟ್ ಬೆಂಚರ್, ಅದೇನ್ರ ಗಲಾಟೆ ಮಾಡ್ತಾ ಇರೋದು? ಅಬ್ಬಾ, ನಿಮ್ಮಷ್ಟು ವರ್ಸ್ಟ್ ಬ್ಯಾಚ್ ಲೈಫಲ್ಲೇ ನೋಡಿಲ್ಲ ನಾನು. ಲಾಸ್ಟ್ ಇಯರ್ ಮಕ್ಳನ್ನ ನೋಡ್ರು, ಅದಕ್ಕೆ ಅವ್ರು ಅಷ್ಟು ಚೆನ್ನಾಗಿ ಸ್ಕೋರ್ ಮಾಡ್ಕೊಂಡು ಹೋಗಿರೋದು. ನೀವು ಇದೀರಾ ಹಿಂಗೆ ಆದ್ರೆ ಇದೇ ಕ್ಲಾಸಲ್ಲಿ ಕುತ್ಕೊಂಡಿರ್ತೀರಾ. ನೆಕ್ಸ್ಟ್ ಇಯರ್ ಅವ್ರ ಜೊತೆ ಇನ್ನೊಂದ್ ವರ್ಷ ಓದ್ಬೇಕಾಗತ್ ನೀವು. ನಿನ್ನೆ ಕೊಟ್ಟಿದ್ದ ಹೋಮ್ವರ್ಕ್ ಎಲ್ಲರೂ ಮಾಡಿದ್ದೀರಾ?
Yes ma'am.
ಯಾರ್ಯಾರು ಹೋಮ್ವರ್ಕ್ ಮಾಡಿಲ್ಲ, ಸ್ಟ್ಯಾಂಡ್ ಅಪ್. ನಿಮ್ಗೆಲ್ಲ ಮನೇಲಿ ಏನ್ ಕೆಲಸ ಇರುತ್ತೆ ಹೋಮ್ವರ್ಕ್ ಮಾಡೋದ್ ಬಿಟ್ಟು? ಒಂದ್ ಹೋಮ್ವರ್ಕ್ ಮಾಡ್ಕೊ ಬರಕ್ಕಾಗಲ್ವಾ ನಿಮ್ಗೆ? ದಿವ್ಯಾ, ಇನ್ನೆಲ್ಲರದ್ದು ಹೋಮ್ವರ್ಕ್ ಕಲೆಕ್ಟ್ ಮಾಡು. ಇನ್ ಯಾರಾದ್ರೂ ಮಾಡಿಲ್ಲ ಅಂದ್ರೆ ನೇಮ್ಸ್ ಕೊಡು ನನ್ಗೆ. ಈಗ ಯಾರ್ಯಾರು ಹೋಮ್ವರ್ಕ್ ಮಾಡಿಲ್ಲ ಅವರೆಲ್ಲ ನಾಳೆ 10 10 ಟೈಮ್ಸ್ ಬರ್ಕೊ ಬರ್ಬೇಕು. ರಶ್ಮಿ, ಟೇಬಲ್ಸ್ ಬರುತ್ತಾ? ಕಲ್ತ್ಕೊ ಬಂದಿದ್ಯಾ ಟೇಬಲ್ಸ್?
ನಾಳೆ ಕಲ್ತ್ಕೊ ಬರ್ತೀನಿ ಮ್ಯಾಮ್.
ಎಷ್ಟು ದಿನ ಹೇಳ್ಬೇಕು? ಒಂದ್ ಟೇಬಲ್ಸ್ ಕಲಿಯೋದಕ್ಕೆ ಎಷ್ಟು ದಿನ ಬೇಕು ನಿಮ್ಗೆ? ನಾಳೆ ಕಲ್ತ್ಕೊ ಬರಲಿಲ್ಲ ಅಂದ್ರೆ ಕ್ಲಾಸಿಂದ ಆಚೆ ನಿಲ್ಲಿಸ್ತೀನಿ. ಕುತ್ಕೋ. ರಶ್ಮಿ, ಸ್ಟ್ಯಾಂಡ್ ಅಪ್. ಪಕ್ಕದ ಕ್ಲಾಸಿಗೆ ಹೋಗ್ಬಿಟ್ಟು ಡಸ್ಟರ್ ಇಸ್ಕೊಬಾ. ಹಾ, ಬರ್ತಾ ಹಂಗೆ ಚಾಕ್ ಪೀಸ್ ಇಸ್ಕೊಬಾ. ಅರ್ಜುನ್ ಪಕ್ಕದಲ್ಲಿ ಇದಾನಲ್ಲ, ಅವನಿಗೆ ಒಂಚೂರು ಮ್ಯಾಥ್ಸ್ ಪ್ರಾಬ್ಲಮ್ ಹೇಳ್ಕೊಡೋದು. ಅಡಿಷನ್ ಪ್ರಾಬ್ಲಮ್ಮು ಮಾಡಕ್ ಬರಲ್ಲ. ದಿವ್ಯಾ, ಬಾಪುಟ ಇಲ್ಲಿ. ಸ್ಟಾಫ್ ರೂಮ್ ಹೋಗ್ಬಿಟ್ಟು ಅಲ್ಲಿ ಒಂದ್ ರಿಜಿಸ್ಟರ್ ಬುಕ್ ಇದೆ, ಜೊತೆಗೆ ಎಲ್ರದು ಮಾರ್ಕ್ ಶೀಟ್ಸ್ ಇದೆ. ಶೀಟ್ಸ್ ನೋಡ್ಕೊಂಡು ಎಲ್ರದು ಮಾರ್ಕ್ಸ್ ನ ಅಲ್ಲಿ ಎಂಟರ್ ಮಾಡ್ಬಿಡಪ್ಪ. Thank you ಕಣೋ. ಯಾ ಮಕ್ಳೇ, ನಿಮ್ಗೆ ಹೇಳೋದ್ ಮರ್ತೋಗಿತ್ತು. ಮ್ಯಾಥ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಪ್ರಾಜೆಕ್ಟ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ. ಯಾರು ತುಂಬಾ ಚೆನ್ನಾಗಿ ಪ್ರಾಜೆಕ್ಟ್ ಮಾಡ್ತಾರೆ ಅವರಿಗೆ ಫಸ್ಟ್ ಪ್ಲೇಸ್ ₹5000 ಕೊಡ್ತಾ ಇದ್ದಾರೆ. ಸೊ ಈ ಚಾನ್ಸ್ ನ ಮಿಸ್ ಮಾಡ್ಕೊಳ್ಬೇಡಿ. ಅರ್ಜುನ್, ಇದು ಒಳ್ಳೆ ಅಪರ್ಚುನಿಟಿ ನೋಡಿ. ಟೀಮ್ ಅಪ್ ಮಾಡ್ಕೊಂಡು ಒಂದೊಳ್ಳೆ ಪ್ರಾಜೆಕ್ಟ್ ನ ಕೊಡಿ ಮ್ಯಾಥಮೆಟಿಷಿಯನ್ಸ್ ಬಗ್ಗೆ.